ನಮಸ್ಕಾರ. ಇವತ್ತು ನಾವೊಂದು ಹ್ಮ್, ಸ್ವಲ್ಪ ಕಾಂಟ್ರವರ್ಷಿಯಲ್ ವಿಷಯದ ಬಗ್ಗೆ ಮಾತಾಡೋಣ. ಜೂಜು, ಬೆಟ್ಟಿಂಗ್, ಸಟ್ಟ, ಈಗಂತೂ ಫ್ಯಾಂಟಸಿ ಗೇಮ್ಸ್ ಅಂತ ತುಂಬಾ ಇದೆಯಲ್ಲ.
ಹೌದು. ಇದರ ಹಿಂದಿನ ಸೈನ್ಸ್ ಏನು? ಕಂಪನಿಗಳು ಹೇಗೆ ನಮ್ಮನ್ನ ವ್ಯಸನಿಗಳನ್ನಾಗಿ ಮಾಡ್ತವೆ? ಯಾಕೆ ಗೌರ್ಮೆಂಟ್ ಸುಮ್ಮನಿದೆ? ಈ ಥರದ ಪ್ರಶ್ನೆಗಳನ್ನ ಇವತ್ತು ನೋಡೋಣ.
ಕರೆಕ್ಟ್. ಇದು ಕೇವಲ ಆನ್ಲೈನ್ ಆ್ಯಪ್ಗಳ ಕಥೆಯಲ್ಲ. ಕ್ಯಾಸಿನೋ ಇರ್ಬೋದು, ಸಟ್ಟ ಮಟಕ ಇರ್ಬೋದು, ಎಲ್ಲದರಲ್ಲೂ ಇದೇ ತಂತ್ರನ.
ಹೌದು, ಬಹುತೇಕ ಕಡೆ ಇದೇ ಸೈಕಾಲಜಿ ಕೆಲಸ ಮಾಡುತ್ತೆ. ನಾವು ಡೀಪಾಗಿ ನೋಡಿದ್ರೆ ಗೊತ್ತಾಗುತ್ತೆ.
ಕೆಲವೊಂದು ಉದಾಹರಣೆಗಳಂತೂ ಭಯಾನಕ ಅನಿಸುತ್ತೆ. ಕ್ಯಾಸಿನೋದಲ್ಲಿ ಎಲ್ಲಾ ಕಳ್ಕೊಂಡು ಸೂಸೈಡ್ ಮಾಡ್ಕೊಂಡಿದ್ದು, ಮತ್ತೆ ಕೆಲವರು ಅಂದ್ರೆ ಆಟ ನಿಲ್ಸೋಕೆ ಇಷ್ಟ ಇಲ್ದೆ ಡೈಪರ್ ಹಾಕೊಂಡು ಆಡ್ತಾರಂತೆ, ಅಷ್ಟು ಅಡಿಕ್ಷನ್.
ಹ್ಮ್ ಹೌದು, ಅದು ಕೇಳಿದ್ರೇನೆ ವಿಚಿತ್ರ ಅನಿಸುತ್ತೆ. ಇದರ ಹಿಂದೆ ಆಕ್ಚುಲಿ ಒಂದು ಡಿಸೈನ್ ಇದೆ. ಕ್ಯಾಸಿನೋಗಳ ಒಳಗಡೆ ಹೋಗಿದ್ದೀರಾ?
ಹ್ಮ್.
ಅಲ್ಲಿ ಗಡಿಯಾರ ಇರೋಲ್ಲ, ಕಿಟಕಿನೂ ಇರೋಲ್ಲ.
ಹೌದು, ಯಾಕೆ?
ಯಾಕೆಂದ್ರೆ ಸಮಯ ಹೋಗಿದ್ದೇ ಗೊತ್ತಾಗ್ಬಾರ್ದು ಅಂತ. ಹೊರಗಿನ ಪ್ರಪಂಚ ಮರೆತು ಅಲ್ಲೇ ಇರಬೇಕು ಅನ್ನೋ ಹಾಗೆ.
ಓ, ಅಷ್ಟೇ ಅಲ್ಲ, ದೊಡ್ಡ ಕ್ಲೈಂಟ್ಸ್ಗೆಲ್ಲ ಫ್ರೀ ಡ್ರಿಂಕ್ಸ್, ಫುಡ್, ಸ್ಟೇ ಎಲ್ಲ ಕೊಡ್ತಾರಲ್ಲ?
ಹೌದು ಹೌದು, ಅವರು ಆಚೆ ಹೋಗ್ಲೇಬಾರ್ದು. ಮತ್ತೆ ಒಂದು ರೀತಿ ಪ್ಲೆಸೆಂಟ್ ಸ್ಮೆಲ್ ಬರುತ್ತೆ ನೋಡಿ, ವೆನಿಲಾ, ಸಿಟ್ರಸ್.
ಹ್ಮ್.
ಅದು ಕೂಡ ಮೂಡ್ ರಿಲ್ಯಾಕ್ಸ್ ಮಾಡಕ್ಕೆ. ಸಡನ್ ಆಗಿ ಎಲ್ಲೋ ಒಂದ್ ಕಡೆ ಜಾಕ್ಪಾಟ್ ಅಂತ ಸೌಂಡು, ಕಾಯಿನ್ಸ್ ಬೀಳೋ ಥರ ಶಬ್ದ.
ಹಾ, ಆ ಸದ್ದಂತೂ ಬರುತ್ತೆ.
ಅದು ಯಾಕಂದ್ರೆ ಅಲ್ಲಿದ್ದವರಿಗೆಲ್ಲ ಓ, ಇಲ್ಲಿ ಜನ ಗೆಲ್ತಿದ್ದಾರೆ, ನಾನು ಗೆಲ್ಬಹುದು ಅಂತ ಒಂದು ಫೀಲ್ ಕೊಡಕ್ಕೆ. ಆಕ್ಚುಲಿ ನೈಂಟಿ ನೈನ್ ಪರ್ಸೆಂಟ್ ಜನ ಸೋತಿರ್ತಾರೆ.
ಅಬ್ಬಬ್ಬಾ, ಅಂದ್ರೆ ಗೆಲ್ಲೋ ಭ್ರಮೆ ಹುಟ್ಟಿಸೋದು. ಆ ಲೈಟಿಂಗ್ಸ್ ಕೂಡ ಕೆಂಪು, ಗೋಲ್ಡನ್ ಕಲರ್.
ಎಕ್ಸಾಕ್ಟ್ಲಿ, ಅದೆಲ್ಲ ಸ್ವಲ್ಪ ಅರ್ಜೆನ್ಸಿ, ಎಕ್ಸೈಟ್ಮೆಂಟ್ ಕೊಡುತ್ತೆ. ಇದರಲ್ಲಿ ಒಂದು ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ ಇದೆ, ನಿಯರ್ ಮಿಸ್ ಎಫೆಕ್ಟ್ ಅಂತ.
ನಿಯರ್ ಮಿಸ್ ಎಫೆಕ್ಟ್ ಅಂದ್ರೆ ಏನದು?
ಅಂದ್ರೆ ಈಗ ಸ್ಲಾಟ್ ಮಷೀನ್ಲಲ್ಲಿ ಆಡ್ತಿರ್ತೀವಿ ಅನ್ಕೊಳ್ಳಿ, ಗೆಲ್ಲೋಕೆ ಹತ್ರ ಬಂದು ಮಿಸ್ ಆಯ್ತು.
ಹ್ಮ್ ಹಾ.
ಆಗ್ಲೂ ಕೂಡ ನಮ್ಮ ಬ್ರೈನ್ನಲ್ಲಿರೋ ಇನ್ಸುಲಾ ಅನ್ನೋ ಪಾರ್ಟ್ ಇದೆಯಲ್ಲ, ಅದು ನಾವು ಗೆದ್ದಾಗ್ಲೇ ಆಕ್ಟಿವೇಟ್ ಆಗೋ ಥರ ಆಕ್ಟಿವೇಟ್ ಆಗುತ್ತಂತೆ. ಕ್ಯಾಂಬ್ರಿಡ್ಜ್ ಯೂನಿವರ್ಸಿಟಿ ರಿಸರ್ಚ್ ಇದು.
ಓ ಮೈ ಗಾಡ್, ಅಂದ್ರೆ ಸೋತ್ರೂ ಗೆದ್ದ ಹಾಗೆ ಫೀಲ್ ಆಗುತ್ತಾ?
ಹೌದು, ಸೋತ್ರು ಅಯ್ಯೋ ಇನ್ನೊಂದೇ ಸರಿ ಟ್ರೈ ಮಾಡಿದ್ರೆ ಗೆದ್ಬಿಡ್ತೀನಿ ಅನ್ನೋ ಒಂದು ತುಡಿತ ಜಾಸ್ತಿ ಆಗುತ್ತೆ.
ಇದ್ ನಿಜವಾಗ್ಲೂ ಡೇಂಜರಸ್ ಅಲ್ವಾ? ಇದೆಲ್ಲ ಈಗಿನ ಫ್ಯಾಂಟಸಿ ಗೇಮಿಂಗ್ ಆಪ್ಸ್ನಲ್ಲೂ ಬಳಸ್ತಾರಾ?
ಖಂಡಿತ. ಕ್ಯಾಸಿನೋ ಟ್ರಿಕ್ಸ್ಗಳನ್ನೇ ಡಿಜಿಟಲ್ ಆಗಿ ಬಳಸ್ತಾರೆ. ಈಗ ಹ್ಯಾಲೋ ಎಫೆಕ್ಟ್ ಅಂತಾರೆ. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನ ಅಡ್ವರ್ಟೈಸ್ಮೆಂಟ್ಗೆ ಹಾಕ್ತಾರೆ, ಶಾರುಖ್ ಖಾನ್, ಆಮೀರ್ ಖಾನ್, ಕ್ರಿಕೆಟರ್ಸ್.
ಹೌದು, ನೋಡಿರ್ತೀವಿ ರೋಹಿತ್ ಶರ್ಮಾ ಎಲ್ಲ.
ಹ್ಮ್ ಯಾಕಂದ್ರೆ ಆ ಸೆಲೆಬ್ರಿಟಿ ಮೇಲೆ ಇರೋ ನಂಬಿಕೆ, ಅಭಿಮಾನ ಇದೆಯಲ್ಲ, ಅದು ಆಟೋಮ್ಯಾಟಿಕ್ ಆಗಿ ಆ್ಯಪ್ ಮೇಲೂ ಬರುತ್ತೆ. ಅವರೇ ಹೇಳ್ತಿದ್ದಾರೆ ಅಂದ್ರೆ ಸರಿ ಇರುತ್ತೆ ಅಂತ ಅನ್ಸುತ್ತೆ.
ಆಪಿನ ಡಿಸೈನ್ ಕೂಡ ಅಷ್ಟೇ ಅಲ್ವಾ? ಒಳ್ಳೆ ಬ್ರೈಟ್ ಕಲರ್ಸ್, ಅನಿಮೇಷನ್ಸ್, ಗೆದ್ದಾಗ ಕಾಯಿನ್ಸ್ ಬೀಳೋ ಥರ ಲೈಟ್ಸ್, ಮ್ಯೂಸಿಕ್.
ಹೌದು, ಅದೆಲ್ಲ ಸಬ್ಕಾನ್ಷಿಯಸ್ ಮೈಂಡ್ಗೆ ಒಂದು ರಿವಾರ್ಡ್ ಇದ್ದಾಗೆ. ಕೆಂಪು, ಹಳದಿ ಬಣ್ಣಗಳು ಅರ್ಜೆನ್ಸಿ, ಎಕ್ಸೈಟ್ಮೆಂಟ್ ಕ್ರಿಯೇಟ್ ಮಾಡುತ್ತೆ.
ಮತ್ತೆ ಶುರುನಲ್ಲಿ ಫ್ರೀ ಬೋನಸ್ ಕೊಡ್ತಾರಲ್ಲ ಆಡೋಕೆ ಅಂತ.
ಅದು ನೀವು ಹೇಳಿದಾಗೆ ಬಲಿ ಕೊಡೋ ಮುನ್ನ ಕುರಿಗೆ ಹುಲ್ಲು ಹಾಕಿದ ಹಾಗೆ, ಫ್ರೀಯಾಗಿ ಆಡಿಸಿ ಆಮೇಲೆ ದುಡ್ಡು ಹಾಕೋ ಹಾಗೆ ಮಾಡೋದು.
ಹ್ಮ್
ಇದಿಷ್ಟೇ ಅಲ್ಲ, ಈಗ A I, machine learning ಎಲ್ಲ ಬಳಸಿ ಹೈಪರ್ ಪರ್ಸನಲೈಸೇಷನ್ ಮಾಡ್ತಾರೆ.
ಅಂದ್ರೆ?
ನಿಮ್ಮ ಇಂಟ್ರೆಸ್ಟ್ ಏನು, ನೀವು ಯಾವಾಗ ಸೋತಿದ್ದೀರಾ, ಗೆದ್ದಿದ್ದೀರಾ, ಯಾವ ಟೈಮಲ್ಲಿ ಆಡ್ತೀರಾ, ಇದೆಲ್ಲ ಟ್ರ್ಯಾಕ್ ಮಾಡಿ ಅದಕ್ಕೆ ತಕ್ಕ ಹಾಗೆ ನೋಟಿಫಿಕೇಶನ್ ಕಳಿಸೋದು. ಹೇ, ನಿಮ್ ಫೇವ್ರೆಟ್ ಟೀಮ್ ಮ್ಯಾಚ್ ಇದೆ, ಕಾಂಟೆಸ್ಟ್ ಸೇರ್ಕೊಳ್ಳಿ ಅಂತ.
ಓ ಹೌದು, ಮತ್ತೆ ಆ ಲೀಡರ್ ಬೋರ್ಡ್ಗಳು ಬೇರೆ, ನಾನು ಮೇಲೆ ಹೋಗ್ಬೇಕು ಅಂತ ಇನ್ನೂ ದುಡ್ಡು ಹಾಕ್ತಾರೆ.
ಕರೆಕ್ಟ್, ಅಚೀವ್ಮೆಂಟ್ ಫೀಲಿಂಗ್ ಕೊಡುತ್ತೆ. ಈ ಆ್ಯಪ್ ಹೆಸರುಗಳು ಅಷ್ಟೇ ನೋಡಿ, Dream Eleven, My Eleven Circle, ಎಲ್ಲದರಲ್ಲೂ ಲೆವೆನ್.
ಹಾ, ಕ್ರಿಕೆಟ್ ಟೀಮ್ ನೆನ್ಪಾಗುತ್ತೆ. ಇದೇನು ಜೂಜು ಅಂತ ಅನ್ಸಲ್ಲ, ಸ್ಕಿಲ್ ಗೇಮ್ ಅನ್ಸುತ್ತೆ.
ಎಕ್ಸಾಕ್ಟ್ಲಿ, ಅಲ್ಲೇ ಇರೋದು ಕಾನೂನಿನ ಸಮಸ್ಯೆ.
ಹಾಗಾದ್ರೆ ಕಾನೂನೇನ್ ಹೇಳುತ್ತೆ? ಇದನ್ನೆಲ್ಲ ಯಾಕೆ ಬ್ಯಾನ್ ಮಾಡಲ್ಲ?
ನಮ್ಮಲ್ಲಿರೋದು ಹದಿನೆಂಟುನೂರ ಅರವತ್ತೇಳರ ಪಬ್ಲಿಕ್ ಗ್ಯಾಂಬ್ಲಿಂಗ್ ಆಕ್ಟ್, ತುಂಬಾ ಹಳೆಯದು. ಅದು ಗೇಮ್ ಆಫ್ ಸ್ಕಿಲ್ ಅಂದ್ರೆ ಕೌಶಲ್ಯದ ಆಟ, ಮತ್ತೆ ಗೇಮ್ ಆಫ್ ಚಾನ್ಸ್ ಅಂದ್ರೆ ಅದೃಷ್ಟದ ಆಟ ಅಂತ ಡಿವೈಡ್ ಮಾಡುತ್ತೆ.
ಸರಿ.
ಸ್ಕಿಲ್ ಇದ್ರೆ ಲೀಗಲ್, ಬರೀ ಚಾನ್ಸ್ ಇದ್ರೆ ಇಲ್ಲೀಗಲ್. ಈ ಫ್ಯಾಂಟಸಿ ಗೇಮ್ ಕಂಪನಿಗಳು ಇದು ಸ್ಕಿಲ್ ಗೇಮ್, ಯಾಕಂದ್ರೆ ಪ್ಲೇಯರ್ಸ್ ಬಗ್ಗೆ ರಿಸರ್ಚ್ ಮಾಡಬೇಕು, ಟೀಮ್ ಸೆಲೆಕ್ಟ್ ಮಾಡಬೇಕು ಅಂತ ವಾದ ಮಾಡ್ತವೆ.
ಕೋರ್ಟ್ಗಳು ಒಪ್ಕೊಂಡಿದೀವ್ಯಾ?
ಹೌದು, ಕೆಲವು ಹೈಕೋರ್ಟ್ಗಳು, ರಾಜಸ್ಥಾನ್ ಹೈಕೋರ್ಟ್ ತೀರ್ಪಲ್ಲಿ ಇದು ಸ್ಕಿಲ್ ಗೇಮ್ ಅಂತ ಹೇಳಿವೆ.
ಓಕೆ, ಆದ್ರೆ ನಿಜವಾಗ್ಲೂ ಇದು ಅಷ್ಟು ಸ್ಕಿಲ್ ಗೇಮಾ? ಸರ್ಕಾರ ಯಾಕೆ ಸುಮ್ಮನಿದೆ?
ಮುಖ್ಯ ಕಾರಣ ದುಡ್ಡು, ಟ್ಯಾಕ್ಸ್.
ಟ್ಯಾಕ್ಸ್?
ಹೌದು, ಈಗ ಆನ್ಲೈನ್ ಗೇಮಿಂಗ್ ಮೇಲೆ ಇಪ್ಪತ್ತೆಂಟು ಪರ್ಸೆಂಟ್ ಜಿ ಎಸ್ ಟಿ ಇದೆ. ಗೆದ್ದ ದುಡ್ಡಿನ ಮೇಲೆ ಮೂವತ್ತು ಪರ್ಸೆಂಟ್ ಟಿ ಡಿ ಎಸ್ ಬೇರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬರೀ ಫ್ಯಾಂಟಸಿ ಆ್ಯಪ್ಗಳಿಂದಲೇ ಸುಮಾರು ಹದಿನಾಲ್ಕು ಸಾವಿರ ಕೋಟಿ ಜಿ ಎಸ್ ಟಿ ಕಲೆಕ್ಟ್ ಮಾಡೋ ಟಾರ್ಗೆಟ್ ಇದೆಯಂತೆ.
ಹದಿನಾಲ್ಕು ಸಾವಿರ ಕೋಟಿ! ಓ.
ಹ್ಮ್ ಮತ್ತೆ ಇದು ಜಾಸ್ತಿ ಆದಷ್ಟು ಜನ ಕ್ರಿಕೆಟ್ ನೋಡ್ತಾರೆ. ಬಿಸಿಸಿಐಗೆ ದುಡ್ಡು, ಪ್ಲೇಯರ್ಸ್ಗೆ ದುಡ್ಡು, ಅದೆಲ್ಲದರಿಂದ ಸರ್ಕಾರಕ್ಕೂ ಟ್ಯಾಕ್ಸ್ ಬರುತ್ತೆ. ಇನ್ನೊಂದು ಕಡೆ ಇಲ್ಲೀಗಲ್ ಬೆಟ್ಟಿಂಗ್ ಮಾರ್ಕೆಟ್ನಲ್ಲಿ ನಡೆಯೋ ಕರಪ್ಷನ್ ಬಗ್ಗೆನೂ ಕೆಲವು ಮೂಲಗಳು ಹೇಳ್ತವೆ.
ಸ್ಕಿಲ್ ಗೇಮ್ ಅನ್ನೋ ವಾದಕ್ಕೆ ವಾಪಸ್ ಬಂದ್ರೆ, ಒಂದು ಐಪಿಎಲ್ ಮ್ಯಾಚ್ಗೆ ಕರೆಕ್ಟಾಗಿ ಹನ್ನೊಂದು ಪ್ಲೇಯರ್ಸ್, ಕ್ಯಾಪ್ಟನ್, ವೈಸ್ ಕ್ಯಾಪ್ಟನ್ ಆಯ್ಕೆ ಮಾಡೋಕೆ ಎಷ್ಟೋ ಕಾಂಬಿನೇಷನ್ಸ್ ಇರುತ್ತೆ ಗೊತ್ತಾ?
ಎಷ್ಟು?
ಸುಮಾರು ಏಳು ಪಾಯಿಂಟ್ ಏಳು ಕೋಟಿಗಿಂತ ಹೆಚ್ಚು.
ಏಳು ಕೋಟಿ! ಅಬ್ಬಾ!
ಹೌದು, ಅಂದ್ರೆ ಇಟಲಿ ಅಥವಾ ಫ್ರಾನ್ಸ್ ದೇಶದ ಜನಸಂಖ್ಯೆಗಿಂತ ಹೆಚ್ಚು. ಇಷ್ಟೊಂದು ಆಪ್ಷನ್ಸಲ್ಲಿ ಕರೆಕ್ಟಾಗಿ ಒಂದನ್ನೇ ಗೆಸ್ ಮಾಡೋದು ಸ್ಕಿಲ್ ಆಗುತ್ತಾ ಅಥವಾ ಬರೀ ಲಕ್ ಅಲ್ವಾ?
ಖಂಡಿತ, ಅದು ಲಕ್ ಫ್ಯಾಕ್ಟರ್ ತುಂಬಾನೇ ಇದೆ ಅಂತ ತೋರಿಸುತ್ತೆ.
ಒಬ್ರು ಮೆಕ್ಯಾನಿಕ್, ಎಂಟನೇ ಕ್ಲಾಸ್ ಫೇಲ್ ಆದವ್ರು, ಕ್ರಿಕೆಟ್ ಬಗ್ಗೆ ಏನೂ ಗೊತ್ತಿಲ್ದವ್ರು ಒನ್ ಪಾಯಿಂಟ್ ಫೈವ್ ಕೋಟಿ ಗೆದ್ದಿದಾರಂತೆ ಬಿಹಾರದಲ್ಲಿ, ದೀಪು ಓಝಾ ಅಂತ.
ಹ್ಮ್ ಹೌದು, ಈ ಥರದ ಉದಾಹರಣೆಗಳೂ ಇವೆ.
ಹಾಗಾಗಿ ಇದು ಸ್ಕಿಲ್ ಗೇಮ್ ಅನ್ನೋದು ಸ್ವಲ್ಪ ಡೌಟ್ ಅಲ್ವಾ?
ಹಾ, ಹೌದು. ಹಾಗಾಗಿ ನೋಡಿ, ಇದು ತುಂಬಾನೇ ಕಾಂಪ್ಲೆಕ್ಸ್ ವಿಷಯ. ಸೈಕಾಲಜಿ ಇದೆ, ಬಿಸ್ನೆಸ್ ಇದೆ, ಲೀಗಲ್ ಲೂಪ್ ಹೋಲ್ಸ್ ಇದೆ, ಮತ್ತೆ ಸರ್ಕಾರದ ಆದಾಯದ ಪ್ರಶ್ನೆನೂ ಇದೆ. ಅದಕ್ಕೆ ಇದನ್ನ ಕಂಟ್ರೋಲ್ ಮಾಡೋದು ಕಷ್ಟ.
ನಿಜ. ಒಟ್ಟಿನಲ್ಲಿ ಇದೊಂದು ದೊಡ್ಡ ಮಾಯಾಜಾಲ. ಕೊನೆದಾಗಿ ಕೇಳುಗರು ಒಂದು ಕ್ಷಣ ಯೋಚನೆ ಮಾಡ್ಬೇಕಾದ ವಿಷಯ ಅಂದ್ರೆ, ನಿಜ ಜೀವನದಲ್ಲಿ ನಿಮ್ಗೆ ಗೊತ್ತಿರೋರ್ ಯಾರಾದ್ರೂ ಜೂಜಿನಿಂದ, ಬೆಟ್ಟಿಂಗ್ನಿಂದ ಅಥವಾ ಈ ಫ್ಯಾಂಟಸಿ ಗೇಮ್ಸ್ನಿಂದಾನೇ ಇರಬಹುದು, ಸ್ಥಿರವಾಗಿ ದುಡ್ಡು ಮಾಡಿ ಕೋಟ್ಯಾಧಿಪತಿ ಆದವರು ಇದ್ದಾರಾ?
ಹ್ಮ್ ಒಳ್ಳೆ ಪ್ರಶ್ನೆ.
ಬಹುಶಃ ಈ ಪ್ರಶ್ನೆಗೆ ಉತ್ತರ ಸಿಕ್ಕಾಗ ಇದರಲ್ಲಿ ಎಷ್ಟು ರಿಸ್ಕ್ ಇದೆ, ಇದು ನಮ್ಗೆ ಬೇಕಾ ಬೇಡ್ವಾ ಅನ್ನೋದು ಕ್ಲಿಯರ್ ಆಗುತ್ತೆ ಅನ್ಸುತ್ತೆ.